ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ Mantya Achar ಮಾತಾಡ್ತಿರೋದು. ನಾನು ಇವತ್ತಿನ ವೀಡಿಯೋ ಟಾಪಿಕಲ್ಲಿ ಬಂದು ನಮಗೆ ಕ್ಲಾಂಪ್ ಮೀಟ್ರ್ ಬಗ್ಗೆ ಇನ್ಫಾರ್ಮೇಷನ್ ಕೂಡ ನಾನು ಬಿಟ್ಟು ವೀಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಕ್ಲಾಂಪ್ ಮೀಟ್ರನ್ನ ಯಾವ ಥರ ಯೂಸ್ ಮಾಡಬೇಕು, ಇದೇನಕ್ಕೆ ಉಪಯೋಗ ಆಗುತ್ತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇದುವರೆಗೂ ನಮ್ಮ Mantya 457 electrical ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್. ಮೊದಲನೇ ವೀಡಿಯೋದಲ್ಲಿ ನಾನು ನಿಮಗೆ ಓಲ್ಡ್ ಅನಲಾಗ್ ಮಲ್ಟಿಮೀಟ್ರ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಇದರಲ್ಲಿ ಕ್ಲಿಯರಾಗಿ ಇಷ್ಟೇ ವೋಲ್ಟೇಜ್ ಐತೆ ಅಂದ್ಬಿಟ್ಟು ಮೆಜರ್ಮೆಂಟ್ ಮಾಡೋದು ಕಷ್ಟ ಅಂತ ಅಂದ್ಬಿಟ್ಟು ಇದನ್ನ ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ. ಅದರ ಬದಲು ಕ್ಲಾಂಪ್ ಮೀಟ್ರ್ ಮತ್ತು ಡಿಜಿಟಲ್ ಮಲ್ಟಿಮೀಟ್ರ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ ಹೇಳಿದ್ದೆ. ಇವಾಗ ಕ್ಲಾಂಪ್ ಮೀಟ್ರ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೂಡ ನಾನು ವೀಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಇದು ಬಂದು ಕ್ಲಾಂಪ್ ಮೀಟ್ರ್ ಅಂತ ಫ್ರೆಂಡ್ಸ್ ಇದ್ರ ಹೆಸರು. ಇದು ಮಾಡೆಲ್ ಬಂದ್ಬಿಟ್ಟು ನೋಡಿ, ಇಲ್ಲಿ 266 ಕ್ಲಾಂಪ್ ಅಂತ, ಕ್ಲಾಂಪ್ ಮೀಟ್ರು ಅಂತ ಐತಲ್ಲ ಫ್ರೆಂಡ್ಸ್ ಅದು. ಇದರಲ್ಲಿ ಫ್ಯೂಚರ್ ಏನೈತೆ ಅಂತಂದರೆ ನೋಡಿ, ಇದು ಹೋಲ್ಡಿಂಗ್ ಬಟನು, ಇದು ಲಾಕ್ ಬಟನು, ಮತ್ತು ಇದರಲ್ಲಿ ಅಡ್ಜಸ್ಟ್ಮೆಂಟ್ ರೋಟ್ರಿ ಸ್ವಿಚ್ ಐತೆ ಫ್ರೆಂಡ್ಸ್. ಮತ್ತು ಇದು ಓಮು, ಇದು ಕಾಮನ್, ಇದು ಎಕ್ಸ್ಟ್ರಾ. ಇಷ್ಟು ವೋಲ್ಟೇಜ್ಗಿಂತ ಎಕ್ಸ್ಟ್ರಾ ವೋಲ್ಟೇಜ್ ಬೇಕು ಅಂದರೆ ಇದಕ್ಕೆ ಇನ್ಸ್ಟಾಲ್ ಮಾಡ್ಕೊಳ್ಳೋದು. ಕಾಮನ್ ಇವೆರಡೇ ಫ್ರೆಂಡ್ಸ್. ಇದನ್ನು ಯಾವ ಥರ ಯೂಸ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಫಸ್ಟ್ನೇದಾಗಿ ಇದಕ್ಕೆ ಎರಡು ಪ್ರೋಬ್ ಬರುತ್ತೆ ಫ್ರೆಂಡ್ಸ್. ನೋಡಿ, ಪ್ರೋಬ್ನ ಕಾಮನ್ ಪಾಯಿಂಟು ಬ್ಲ್ಯಾಕ್ ಬರುತ್ತೆ, ಇದು ಬಂದು ರೆಡ್ ಬರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಇನ್ಸ್ಟಾಲ್ ಮಾಡಬೇಕು. ಮತ್ತು ಇದರಲ್ಲಿ ಫ್ಯೂಚರ್ ಬಂದು ಇದು ವೈರು ಚಿಕ್ಕದಿರುತ್ತೆ, ನಾನು ಇದನ್ನ ಅಡಿಷನಲಾಗಿ ಎಕ್ಸ್ಟ್ರಾ ಮಾಡ್ಕೊಂಡಿರೋದು ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಇವಾಗ ಇದು ಆಫ್ ಮೋಡಲ್ಲಿ ಐತೆ. ಇದು ಆಂಪಿಯರ್ ಅಂತಂದರೆ ಒಂದು ಮೋಟ್ರು ಎಷ್ಟು ಆಂಪ್ಸ್ನ ಕನ್ಸ್ಯೂಮ್ ಮಾಡ್ತೈತೆ ಅನ್ನೋದನ್ನ ಇದು ಮಾಡುತ್ತೆ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇದು ಆಮ್ಸ್ನ ಎಷ್ಟು ಕನ್ಸ್ಯೂಮ್ ಮಾಡುತ್ತೆ ಅಂತ ಅಂದ್ಬಿಟ್ಟು ಇದು ಲೋಡ್ ಕನೆಕ್ಟ್ ಮಾಡಿದ್ರೆ ಆಮ್ಸ್ ರೀಡಿಂಗ್ ತೋರಿಸುತ್ತೆ ಫ್ರೆಂಡ್ಸ್. ನೆಕ್ಸ್ಟು ಇದು ಬಂದು AC voltage ಅಂತ ಫ್ರೆಂಡ್ಸ್. ನೋಡಿ, ಇದು AC voltage, ಇದು DC voltage, ಇದು ಕಂಟಿನ್ಯೂಟಿ. ಇದರಲ್ಲಿ AC voltage ಎಷ್ಟೈತೆ ಅಂತ, ಇದು ಪವರ್ ಫ್ರೆಂಡ್ಸ್. ಇದು ಪವರ್ ಎಷ್ಟು ವೋಲ್ಟೇಜ್ ಐತೆ ಅಂದ್ಬಿಟ್ಟು ಇಲ್ಲಿ ತೋರಿಸುತ್ತೆ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ 237, 238 ವೋಲ್ಟೇಜು ಇದಾಯ್ತಲ್ಲ ಫ್ರೆಂಡ್ಸ್. ನೆಕ್ಸ್ಟು ಇದು DC voltage. ಇದು DC voltage ಅಂತಂದರೆ ಕರೆಂಟ್ನಲ್ಲ ಫ್ರೆಂಡ್ಸ್, ಬ್ಯಾಟ್ರಿನಲ್ಲಿರುವಂಥ ವೋಲ್ಟೇಜ್ನ ಎಷ್ಟು ವೋಲ್ಟೇಜ್ ಐತೆ ಅಂದ್ಬಿಟ್ಟು ಚೆಕ್ ಮಾಡೋಕ್ಕೋಸ್ಕರ DC ವೋಲ್ಟೇಜ್ನ ಎನ್ನಿಸ್ತಾರೆ ಫ್ರೆಂಡ್ಸ್. ಇದರಲ್ಲಿ ಆಲ್ಟರ್ನೇಟಿಂಗ್ ಕರೆಂಟ್ ಆದ್ದರಿಂದ ಈ ಪಿನ್ ಈ ಕಡೆಗೆ, ಈ ಪಿನ್ ಈ ಕಡೆಗೆ ಹಾಕ್ಬಿಟ್ಟು ಟೆಸ್ಟ್ ಮಾಡ್ಬೋದು. ಇದರಲ್ಲಿ DC ವೋಲ್ಟೇಜ್ನ ಆ ಥರ ಟೆಸ್ಟ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ನೋಡಿ, ಪ್ಲಸ್ಸು ಪ್ಲಸ್ಗೆ, ಮೈನಸ್ ಮೈನಸ್ಗೆ, ಇದು ಪ್ಲಸ್ಸು ಪ್ಲಸ್ಸು ಪ್ಲಸ್ಗೆ ಅಂದರೆ 12 ವೋಲ್ಟೇಜ್ ತೋರಿಸ್ತೈತೆ ನೋಡಿ. ಉಲ್ಟಾ ಹಾಕಿದ್ರೆ -12 ಬರುತ್ತೆ. ನೋಡಿ, -11, 12 ಬರ್ತೈತೆ. ನೋಡಿ, 12, 11 ಈ ಥರ ಉಲ್ಟಾ ಆದರೆ ಮೈನಸ್ ತೋರಿಸುತ್ತೆ ಫ್ರೆಂಡ್ಸ್. ಇದು ಬ್ಯಾಟ್ರಿ ಪವರ್ನ ಎಷ್ಟೈತೆ ಅಂದ್ಬಿಟ್ಟು ಚೆಕ್ ಮಾಡೋದು. ನೆಕ್ಸ್ಟು ಕಂಟಿನ್ಯೂಟಿ ನೋಡಿ, ಬಜಾರ್ ಸೌಂಡ್ ಬರ್ತೈತೆ. ಈ ಥರ ಕಂಟಿನ್ಯೂಟಿನ ಯಾವ ಥರ ಟೆಸ್ಟ್ ಮಾಡೋದು ಅಂತಂದರೆ ನೋಡಿ, ನಮ್ಮ ಹತ್ರ ಒಂದು MCB ಐತೆ. ಇದು 3 ಪೋರ್ನ ಒಂದು MCB friends. ಇದು ಚೆನ್ನಾಗೈತೆ ಏನೋ ಅಂದ್ಬಿಟ್ಟು ಟೆಸ್ಟ್ ಮಾಡೋಕ್ಕೋಸ್ಕರ ನೋಡಿ, ಬಜಾರ್ ಸೌಂಡ್ ಬಂತು ಅಂದರೆ ಚೆನ್ನಾಗೈತೆ ಅಂತ. ಇದು ಬರ್ತಾಯಿಲ್ಲ, ಬರ್ತಾಯಿಲ್ಲ, ಇದು ಮಾತ್ರ ಬರ್ತೈತೆ ಫ್ರೆಂಡ್ಸ್. ನೋಡಿ, ರೀಡಿಂಗ್ ಬರ್ತೈತೆ. ಇದು ರೀಡಿಂಗ್ ಬರ್ತಾಯಿಲ್ಲ, ಇದು ರೀಡಿಂಗ್ ಬರ್ತಾಯಿಲ್ಲ ಫ್ರೆಂಡ್ಸ್. ಈ ಥರ ಇದು ಒಂದು ಮಾತ್ರ ಚೆನ್ನಾಗೈತೆ, ಇನ್ನು ಎರಡು MCB ಇದು ಹೊರ್ಟೋಗೈತೆ ಆ ಥರ. ಇದು ಇಷ್ಟು ಫ್ರೆಂಡ್ಸ್. ಇದು ನೋಡಿ, ಇದು ವೋಲ್ಟ್ ಬಟನು. ಇದು ಯಾವ ಥರ ಯೂಸ್ ಆಗುತ್ತೆ ಅಂದರೆ ನೋಡಿ, ವೋಲ್ಟೇಜ್ನ ಟೆಸ್ಟ್ ಮಾಡ್ತೀನಿ ಇವಾಗ. 750 ಅಲ್ಲ ಫ್ರೆಂಡ್ಸ್, ಇದು 230 ನೋಡಿ.
ಇದು ಹೋಲ್ಡ್ ಮಾಡಿ ಇಟ್ಟಿದ್ದೀನಿ ನೋಡಿ ಎಷ್ಟೈತೆ. ಇಲ್ಲಿ ಕನೆಕ್ಷನ್ ತೆಗೆದುಬಿಟ್ಟಿದ್ದೀನಿ, ಆದರೆ 235 ವೋಲ್ಟೇಜು. ಇದು ಹೋಲ್ಡ್ ಬಟನ್ ಫ್ರೆಂಡ್ಸ್, ಈ ಕಡೆದು ಹೋಲ್ಡ್ ಮಾಡಿ ಇಟ್ಕೊಳ್ಳೋದು 235. ಇಷ್ಟು ಫ್ರೆಂಡ್ಸ್ ಈ ಡಿಜಿಟಲ್ ಕ್ಲಾಂಪ್ ಮೀಟ್ರನ್ನ ಬೆನಿಫಿಟ್. ಇಲ್ಲ ಅಂತಂದರೆ ಇದು ಎಷ್ಟು ಆಮ್ಸ್ ತಗೋತೈತೆ, ಪುನಃ ಹೊಡೆದ್ರೆ ಆಫ್ ಆಗುತ್ತೆ. ಚೇಂಜ್ ಮಾಡ್ಬೋದು ನೋಡಿ. ಪುನಃ ಪವರ್ ಚೆಕ್ ಮಾಡಿದಾಗ ಹೋಗುತ್ತೆ ಅದು. ನೋಡಿ ಈ ಥರ ಪುನಃ ಆಫ್ ಆಯಿತು. ಮತ್ತು ಈ ಥರ ಇದನ್ನ ವೈರ್ನ ಮೇಲ್ಗಡೆನೇ ಇಟ್ಟು ಆಮ್ಸು ಮೋಟ್ರ್ ಎಷ್ಟು ಆಮ್ಸ್ ತಗೋತೈತೆ ಅಂದ್ಬಿಟ್ಟು ಇಲ್ಲೇ ಚೆಕ್ ಮಾಡ್ಬೋದು ಫ್ರೆಂಡ್ಸ್. ಇಷ್ಟು ಫ್ರೆಂಡ್ಸ್ ಈ ಕ್ಲ್ಯಾಂಪ್ ಮೀಟ್ರನ್ನ ಯೂಸ್ ಮಾಡೋದು ಯಾವ ಥರ ಮತ್ತು ಇದ್ರ ಬೆನಿಫಿಟ್ ಯಾವ ಥರ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇದೇ ರೀತಿಯ ಇನ್ನಿತರ ಎಲೆಕ್ಟ್ರಿಕಲ್ ಸಂಬಂಧಿತ ವೀಡಿಯೋಗಳಿಗೋಸ್ಕರ ನಮ್ಮ Mantya 457 electrical ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.